Hi guys, welcome to Fashion Perfection channel. So ಇವತ್ತು ನಾನು ನಿಮಗೋಸ್ಕರ ಒಂದು ಗ್ರ್ಯಾಂಡ್ ಆಗಿರುವಂತಹ ಸ್ಲೀವ್ಸ್ ಡಿಸೈನ್ನ ಮಾಡಿದ್ದೇನೆ. ಪ್ಲೀಸ್ ಎಂಡ್ವರೆಗೆ ವಾಚ್ ಮಾಡಿ ನನ್ನ ವೀಡಿಯೋನ. ಸೊ ಸ್ಟಾರ್ಟಿಂಗ್ ನಾನು ಸ್ಲೀವ್ಸ್ ಇದು ಮಾರ್ಕ್ ಹಾಕ್ಕೊಂಡಿದ್ದೇನೆ. ಅಂದರೆ ಇದು ನಾನು ವೀಡಿಯೋಗೋಸ್ಕರ ಒಂದು ಚಿಕ್ಕ ಸ್ಲೀವ್ ಇದು ಮಾರ್ಕ್ ಹಾಕಿದ್ದೇನೆ. ಸೇಮ್ ವರ್ಕ್ ನಿಮ್ಮ ಸ್ಲೀವ್ಸ್ನ ಮೇಲೂ ಮಾಡ್ಬೋದು, ಬ್ಲೌಸ್ ಪೀಸ್ನ ಮೇಲೆ. ಸೊ ಸ್ಟಾರ್ಟಿಂಗ್ ನಾನು ಗೋಲ್ಡನ್ ಕಲರ್ ಝರಿ ಥ್ರೆಡ್ ತಗೊಂಡು ಎರಡು ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ಸೊ ನೋಡಿ, ಎರಡು ಲೈನ್ ಚೈನ್ ಸ್ಟಿಚ್ ಕೊಡಬೇಕು. ಯಾವ ಯಾವ ವರ್ಕ್ ಮಾಡಿ, ಬಟ್ ನೀವು ಸ್ಟಾರ್ಟಿಂಗ್ ಚೈನ್ ಸ್ಟಿಚ್ ಕೊಡಬೇಕು. ಆಗ ನಿಮಗೆ ಕಟ್ಟಿಂಗ್ ಮಾಡಿದ ಮೇಲೆ ಟೈಲರ್ ಅವರು ಸ್ಟಿಚ್ ಮಾಡ್ತಾರಲ್ಲ, ಆಗ ಫಿನಿಶಿಂಗ್ ನೀಟ್ ಬರುತ್ತೆ ನಿಮ್ಮದು. ಸೊ ಅದಕ್ಕೋಸ್ಕರ ಎರಡು ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇನೆ. ಗೋಲ್ಡನ್ ಕಲರ್ ಝರಿ ಥ್ರೆಡಲ್ಲಿ ನಿಮಗೆ ಯಾವ ಝರಿ ಥ್ರೆಡ್ ಬೇಕು ಆ ಝರಿ ಥ್ರೆಡ್ ತಗೊಳ್ಳಿ. ಇದು ನಾನೀಗೊಂದು ಚಿಕ್ಕ ಸ್ಲೀವ್ಸ್ ಇದ್ದು ಮೆಷರ್ ಹಾಕಿ ನಿಮಗೋಸ್ಕರ ವರ್ಕ್ ಮಾಡ್ತಾಯಿದ್ದೇನೆ. ಫುಲ್ ಗ್ರ್ಯಾಂಡ್ ವರ್ಕ್ ಮಾಡ್ತಿದ್ದೇನೆ, ಸಿಂಪಲ್ ವರ್ಕ್ ಅಲ್ಲ, ಫುಲ್ ಬ್ರೈಡಲ್ ವರ್ಕೇ ಮಾಡ್ತಿದ್ದೇನೆ. ಈ ಬ್ರೈಡಲ್ ವರ್ಕಿಗೆ ನಿಮಗೆ ಫುಲ್ ಸ್ಲೀವ್ಸ್ ಮತ್ತು ನೆಕ್ ಮಾಡೋದಕ್ಕೆ ಮೂರುವರೆ ಸಾವಿರ ತಗೊಳ್ತಾರೆ ಬೇರೆ ಔಟ್ಸೈಡ್ ಎಲ್ಲ. ಸೊ ತುಂಬ ಗ್ರ್ಯಾಂಡಾಗಿ ಬರುತ್ತೆ ಡಿಸೈನ್. ಸೊ ನೆಕ್ಸ್ಟ್ ನಾನು ಶುಗರ್ ಬೀಡ್ ತಗೊಂಡು ಒಂದು ಲೈನ್ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇನೆ. ಸೊ ನೋಡ್ಬೋದು, ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇನೆ. ನೋಡಿ, ಒಂದು line sugar bead stitch complete ಆಯಿತು. ಸೊ ನೆಕ್ಸ್ಟ್ ಏನು ಮಾಡೋದಂದರೆ, ನೆಕ್ಸ್ಟ್ ನಾವು two M M bead stitch ಮಾಡ್ತಾ ಇದ್ದೇವೆ. ಟೂ ಎಮ್ ಎಮ್ ಬೀಡು ಆಗ್ಬೋದು, ತ್ರೀ ಎಮ್ ಎಮ್ ಬೀಡ್ಸು ಆಗ್ಬೋದು. ಯಾವುದು ನಿಮ್ಮ ಹತ್ರ ಅವೈಲೇಬಲ್ ಇದೆ ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ. ನನ್ನ ಹತ್ರ ಈಗ ಟೂ ಎಮ್ ಎಮ್ ಬೀಡ್ಸ್ ಇದೆ. ಸೊ ಟೂ ಎಮ್ ಎಮ್ ಬೀಡ್ಸನ್ನು ಈಗ ಸ್ಟಿಚ್ ಮಾಡಬೇಕು. ಒಂದು ಲೈನ್ ಸ್ಟಿಚ್ ಮಾಡುವ two M M beads same straight ಲೈನಲ್ಲಿ ಸ್ಟಿಚ್ ಮಾಡಿದರೆ ಆಯಿತು. ಇದನ್ನು ನಿಮ್ಮ ಸ್ಲೀವ್ಸ್ಗೆ ಮಾಡಿ ನೋಡಿ, ತುಂಬ ಗ್ರ್ಯಾಂಡ್ ಅಂದರೆ ತುಂಬ ಗ್ರ್ಯಾಂಡ್ ಆಗುತ್ತೆ. ಹೈಯೆಸ್ಟ್ ಬ್ರೈಡಲ್ ಬ್ಲೌಸಸ್ ಎಲ್ಲ ಇದೇ ಸೇಮ್ ಡಿಸೈನಲ್ಲಿ ಮಾಡೋದು, ಚೆಕ್ಸ್ ಡಿಸೈನಲ್ಲಿ ಮಾಡ್ತಾರೆ ಹೈಯೆಸ್ಟ್ ಜನ. ನಾನು ನೋಡಿದ್ದೇನೆ, ನಾನು ತುಂಬ ಕಸ್ಟಮರ್ಗೆ ಮಾಡಿಕೊಟ್ಟಿದ್ದೇನೆ. ಸೊ ಯಾವಾಗಲೂ ನಾವು ಒಂದು ಅಥವಾ ಎರಡು ಬೀಡ್ಸ್ ಸ್ಟಿಚ್ ಮಾಡಬೇಕು. ದೊಡ್ಡ ಬೀಡ್ಸ್ ಆದರೆ ಟೂ ಎಮ್ ಎಮ್ ಆದರೆ ಒಂದು ಅಥವಾ ಎರಡು beads, three M M four M M ಆದರೆ ಸಿಂಗಲ್ ಬೀಡನ್ನೇ ಸ್ಟಿಚ್ ಮಾಡ್ತಾ ಬರಬೇಕು. ಸೊ ನೆಕ್ಸ್ಟ್ ನಾವು ರಿಟರ್ನ್ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಟೂ ಎಮ್ ಎಮ್ ಬೀಡ್ ಆದಮೇಲೆ ರಿಟರ್ನ್ ನಾವು ಶುಗರ್ ಬೀಡ್ ಸ್ಟಿಚ್ ಮಾಡುವ. ಮೆಟೀರಿಯಲ್ ವೇಸ್ಟ್ ಮಾಡಬಾರ್ದು, ಕೆಳಗಡೆ ಬಿದ್ದರೆ ಅದನ್ನೇ ರಿಟರ್ನ್ ನಾವು ರೀಯೂಸ್ ಮಾಡಬೇಕು. ಸೊ ನೋಡಿ, ನಾವೀಗ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ಶುಗರ್ ಬೀಡ್ ಈಗ ಸ್ಟಿಚ್ ಆಗ್ತಾ ಬಂತು. ಸೊ ಶುಗರ್ ಬೀಡ್ ಈಗ ಓಕೆ ಫೈನಲ್ ಆಗಿ ಸ್ಟಿಚ್ ಆಗ್ತಾ ಬಂತು. ಎಂಡ್ ಲೈನ್ ಕೊಡ್ತಾ ಇದ್ದೇವೆ ನಾವೀಗ ಶುಗರ್ ಬೀಡಲ್ಲಿ.
ಸೊ ನೋಡ್ಬೋದು, ಈಗ ನಾವು ಫೈನಲ್ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಿಮ್ಮ ಹತ್ರ ಕುಂದನ್ ಸ್ಟೋನ್ ಇದ್ದರೆ, ಕುಂದನ್ ಸ್ಟೋನ್ ಅಂದರೆ ಈ ಲೀಫ್ ಟೈಪ್ ಶೇಪಿದ್ದು, ಲೀಫ್ ಶೇಪಿದ್ದು ಸ್ಟೋನ್ ಇದ್ದರೆ, ಸೊ ಅದನ್ನು ಸ್ವಲ್ಪ ಡಿಸ್ಟೆನ್ಸಲ್ಲಿ ಗಮ್ ಹಾಕಿ, ನಾನೊಂದು ಡೈರೆಕ್ಟಾಗಿ ಗಮ್ ಹಾಕ್ತಿದ್ದೇನೆ. ನಿಮಗೆ ಮೆಷರ್ ಗೊತ್ತಿಲ್ಲ ಅಂದರೆ ಒಂದು ಸ್ಕೇಲಲ್ಲಿಟ್ಟು ಮೆಷರ್ ನೋಡಿ ಸ್ಟಿಚ್ ಮಾಡಿ. ಕುಂದನ್ ಸ್ಟೋನ್ನ ಉಲ್ಟ ನಾನು ಸ್ಟಿಚ್ ಮಾಡಿ ಸ್ಟಿಕ್ ಮಾಡ್ತಾ ಇದ್ದೇನೆ. ಸೊ ನೋಡ್ಬೋದು ನೀವು. ಸೊ ಈಗ ಸ್ಟಿಚ್ ಮಾಡ್ತಾ ಇದ್ದೇವೆ, ಸ್ಟಿಕ್ ಮಾಡ್ತಾ ಇದ್ದೇವೆ, ಸ್ಟಿಚ್ ಅಲ್ಲ, ಸ್ಟಿಕ್ ಮಾಡ್ತಿದ್ದೇವೆ. ಸೊ ನೆಕ್ಸ್ಟ್ ಸ್ಟೆಪ್ ಏನಂದರೆ, ಇದು ಡ್ರೈ ಆಗಬೇಕು. ನೀವು ಬಿಗಿನರ್ಸ್ ಆಗಿದ್ದರೆ ಫುಲ್ ಡ್ರೈ ಆದಮೇಲೆ ನೀವು ಸ್ಟಿಚ್ ಮಾಡಬೇಕು. ಅದರ ಔಟರ್ ಲೈನಿಗೆ ನಾವು ಗೋಲ್ಡನ್ ಕಲರ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ನಿಮಗೆ ಆಪ್ಷನ್ ಇದೆ, ಬೀಡ್ಸ್ ಬೇಕಾದ್ರೂ ಬೀಡ್ಸ್ ಕೊಡ್ಬೋದು. ಬೀಡ್ಸ್ ಬೇಕಂದರೆ ಸ್ವಲ್ಪ ದೂರ ದೂರ ಗ್ಯಾಪ್ ಇಡಬೇಕು, ಯಾಕಂದರೆ ಬೀಡ್ಸ್ ಫಿಲ್ ಮಾಡುವಾಗ ನಿಮಗೆ ಜಾಗ ಜಾಸ್ತಿ ಬೇಕಾಗುತ್ತೆ. ನಾನು ಚೈನ್ ಸ್ಟಿಚ್ಚಲ್ಲೇ ಔಟರ್ ಲೈನ್ ಫಿಲ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಈಗ ಔಟರ್ ಲೈನ್ ಫಿಲ್ ಮಾಡ್ತಾ ಇದ್ದೇವೆ. ಸೊ ಕಂಪ್ಲೀಟ್ ಆಗ್ತಾ ಬಂತು. ಈಗ ನಿಮ್ಮ ಹತ್ರ ಯಾವ ಟೈಪ್ ಕುಂದನ್ ಸ್ಟೋನ್ ಇದೆ ಆ ಟೈಪ್ ಕುಂದನ್ ಸ್ಟೋನು ಯೂಸ್ ಮಾಡ್ಬೋದು ನೀವು. ನಾನೀಗ ಯಾವ ಟೈಪಲ್ಲಿ ನಿಮಗೆ ತೋರಿಸ್ತಿದ್ದೇನೆ ಅಂದರೆ, ನಂದೊಂದು ಚಿಕ್ಕ ಸ್ಲೀವ್ಸ್ ಹಾಕಿ ನಾನು ನಿಮಗೆ ಯಾವ ಟೈಪ್ ವರ್ಕ್ ಮಾಡಿ ತೋರಿಸ್ತಿದ್ದೇನೆ, ಸೇಮ್ ಮೆಥಡ್ ನಿಮ್ಮ ಸ್ಲೀವ್ಸ್ ಇದು ಮೆಷರ್ ಹಾಕಿ, ಟೈಲರ್ ಹತ್ರ ಮೆಷರ್ ಹಾಕಿಸಿ, ಇಲ್ಲ ನಿಮಗೆ ಗೊತ್ತಿದ್ದರೆ ನೀವೇ ಮೆಷರ್ ಹಾಕಿ, ಇಲ್ಲಾಂದರೆ ಟೈಲರ್ ಹತ್ರ ಮೆಷರ್ ಹಾಕಿಸಿ ಅದರ ಮೇಲೆ ಸೇಮ್ ಟೈಪ್, ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಟೈಪ್ ವರ್ಕ್ ಮಾಡ್ಬೋದು ನಿಮಗೆ. ಇದು ನಾನು ಚಿಕ್ಕ ಸ್ಲೀವ್ ಒಂದು ಮೆಷರ್ ಹಾಕಿ ಮಾಡ್ತಿದ್ದೇನೆ. ಸೊ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಚೆಕ್ಸ್ ಡಿಸೈನ್ ಮಾಡಿರೋ ಮಾಡಿ ಮಾಡಲಿಕ್ಕೆ ಇರೋ ಕಾರಣ ಸೊ ನಾನೊಂದು ಚಿಕ್ಕ ರಟ್ ಪೇಪರ್, ಅಂದರೆ ಚಿಕ್ಕ ಪೇಪರ್ ಕಟ್ ಮಾಡ್ದಿದ್ದೆ ಕಟ್ ಮಾಡಿದ್ದೇನೆ. ಯಾಕಂದರೆ ಅದು ಚಿಕ್ಕ ಸ್ಲೀವ್ಸ್ ಅಲ್ವಾ, ತುಂಬ ದೊಡ್ಡ ದೊಡ್ಡದು ಹಾಕಿದರೆ ಗಲೀಜು ಕಾಣುತ್ತೆ. ಅದಕ್ಕೊಂದು ಚಿಕ್ಕ ಪೇಪರ್ ಕಟ್ಟಿಂಗ್ ಮಾಡಿ ಸೊ ಹಾಗೆ ನಾನು ಸ್ಕ್ವೇರ್ ಸ್ಕ್ವೇರಲ್ಲಿ ಮೆಷರ್ ಹಾಕ್ತಾ ಇದ್ದೇನೆ. ನೀವು ಕೂಡ ಸೇಮ್ ಮೆಷರ್ ಟೈಪ್ ಮೆಷರ್ಮೆಂಟ್ ಹಾಕ್ಬೋದು. ನಿಮ್ಮ ಹತ್ರ ಚಿಕ್ಕ ಸ್ಕೇಲ್ ಇದ್ದರೆ ಅದು ಹಾಕ್ಬೋದು, ಇಲ್ಲಾಂದರೆ ಈ ಟೈಪಲ್ಲಿ ಒಂದು ಪೇಪರ್ ಕಟ್ಟಿಂಗ್ ಮಾಡಿ ಕರೆಕ್ಟಾಗಿ ಹೀಗೆ ಕ್ರಾಸ್ ಕ್ರಾಸ್ ಆಗಿ ಮೆಷರ್ ಹಾಕ್ಬೋದು. ವಿದೌಟ್ ಟ್ರೇಸಿಂಗ್ ಪೇಪರಲ್ಲೂ ಕೂಡ ಹಾಕ್ಬೋದು, ಯಾಕಂದರೆ ಸೇಮ್ ನೀವು ಪೇಪರ್ ಕಟ್ಟಿಂಗ್ ಮಾಡಿದರೆ ಅದೇ ಸಾಕಾಗತ್ತೆ. ಸೊ ಏನು ಮಾಡಬೇಕಂದ್ರೆ, ಈಗ ಆ ಲೈನ್ಸ್ನ ಮೇಲೆ ಶುಗರ್ ಬೀಡ್ ಸ್ಟಿಚ್ ಮಾಡಬೇಕು. ಇದರಲ್ಲಿ ಕೂಡ ಹಾಗೆ ಎರಡು ಆಪ್ಷನ್ ಇದೆ. ನೀವು ಚೈನ್ ಸ್ಟಿಚ್ ಬೇಕಾದ್ರೂ ಮಾಡ್ಬೋದು ಲೈನ್ಸಿಗೆ. ಚೈನ್ ಸ್ಟಿಚ್ ಮಾಡೋದಕ್ಕಿಂತ ಬೀಡ್ಸ್ ಸ್ಟಿಚ್ ಮಾಡಿದರೆ ನಿಮಗೆ ಬ್ರೈಡಲ್ ವರ್ಕ್ ಇದ್ದು ಒಂದು ಲುಕ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಬೀಡ್ಸ್ ಸ್ಟಿಚ್ ಮಾಡ್ತಿದ್ದೇನೆ. ನೀವೆಲ್ಲೆಲ್ಲ ಎಲ್ಲಿ ಎಲ್ಲ ಲೈನ್ ಹಾಕಿದ್ದೀರಿ ಆ ಲೈನಿಗೆಲ್ಲ ನೀವು ಶುಗರ್ ಬೀಡನ್ನು ಫಿಲ್ ಮಾಡಬೇಕೀಗ. ಸೊ ನೋಡಿ, ಈಗ ನಾವು ಶುಗರ್ ಬೀಡ್ ಫಿಲ್ ಮಾಡ್ತಾ ಇದ್ದೇವೆ.
ನಿಮ್ಗೆ ಏನೂ ಇಲ್ಲ ಅಂದರೂ ನನಗೆ ಅಂದರೆ ಹೀಗೆ ಶುಗರ್ ಬೀಡ್ ಲೈನ್ ಹಾಕಿ ಈ ವರ್ಕ್ ಮಾಡಲಿಕ್ಕೆ ನನಗೆ ಚಿಕ್ಕ ಸ್ಲೀವ್ಸ್ನ ಮೆಜರ್ ಹಾಕಿದ್ದು, ಆದರೂ ನನಗೆ ಈ ವರ್ಕ್ ಮಾಡಲಿಕ್ಕೆ ಒಂದೂವರೆ ಗಂಟೆ ತಾಗಿತ್ತು, ಫುಲ್ ಸೆಟ್ ಮಾಡಿ ಕ್ಯಾಮರಾ ಸೆಟ್ ಮಾಡಿ ವೀಡಿಯೋ ಮಾಡಲಿಕ್ಕೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಪೀಡಾಗಿ ವೀಡಿಯೋ ಹಾಕ್ತಾ ಇದ್ದೇನೆ, ಯಾಕಂದರೆ ಒಂದೂವರೆ ಗಂಟೆದ್ದು ನಮಗೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕಲಿಕ್ಕೆ ಆಗುತ್ತೆ, ಬಟ್ ಅಷ್ಟೇ ಎಮ್ ಬಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಪೀಡಾಗಿ ವರ್ಕನ್ನು ಹಾಕ್ತಿದ್ದೇನೆ. ಬಟ್ ನಿಮಗೆ ಮೆಥಡ್ ಎಲ್ಲ ಸೇಮ್ ಇದೆ, ಯಾವುದು ಸ್ಕಿಪ್ ಮಾಡಲಿಲ್ಲ, ಕಟ್ ಮಾಡಲಿಲ್ಲ. ಸೊ ಅದಕ್ಕೋಸ್ಕರ ನೀವು ಎಂಡ್ವರೆಗೆ ವೀಡಿಯೋ ನೋಡಿ ಹೇಗೆ ಗ್ರ್ಯಾಂಡ್ ಲುಕ್ ಬರುತ್ತೆ ಅಂತ ನೋಡಿ ಡಿಸೈನು. ಸೊ ಈಗ ನಾವಿದು ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಡಿಸೈನ್ ಯಾವುದು ಅಂತ ನೋಡುವ. ಈಗ ನಾವು ಲೈನ್ಸ್ ಕಂಪ್ಲೀಟ್ ಮಾಡ್ತಿದ್ದೇವೆ, ಶುಗರ್ ಬೀಡಿದ್ದು ಲೈನ್ಸ್ ಕಂಪ್ಲೀಟ್ ಮಾಡ್ತಿದ್ದೇವೆ. ಸೊ ಕಂಪ್ಲೀಟಾಗಿ ನೀವು ನೀಟಾಗಿ ಶುಗರ್ ಬೀಡ್ ಸ್ಟಿಚ್ ಮಾಡಬೇಕು, ಯಾಕಂದರೆ ನೀವು ಶುಗರ್ ಬೀಡನ್ನ ಮಿಡ್ಲು ಮಿಡ್ಲು ಗ್ಯಾಪ್ ಇಡಬಾರ್ದು ಯಾವತ್ತು. ಶುಗರ್ ಬೀಡನ್ನ ಮಿಡ್ಲು ಮಿಡ್ಲು ಗ್ಯಾಪ್ ಇಟ್ಟರೆ ಅದು ಗಲೀಜು ಕಾಣುತ್ತೆ. ಅದಕ್ಕೋಸ್ಕರ ನಾವು ಕಂಪ್ಲೀಟಾಗಿ ಶುಗರ್ ಬೀಡನ್ನ ಯಾವುದೇ ಒಂದೇ ಒಂದು ಶುಗರ್ ಬೀಡ್ ಮಿಡ್ಲಲ್ಲಿ ಗ್ಯಾಪ್ ಬಿಡಬಾರ್ದು. ಸೊ ನೋಡಿ, ನಾನೀಗ ಕಂಟಿನ್ಯೂಸ್ ಆಗಿ ಲೈನ್ಸ್ ಸ್ಟಿಚ್ ಮಾಡ್ತಾ ಇದ್ದೇನೆ, ಫುಲ್ ಶುಗರ್ ಬೀಡೇ ಸ್ಟಿಚ್ ಮಾಡ್ತಿದ್ದೇನೆ. ಈ ಸೈಡ್ ಕ್ರಾಸ್ ಕೂಡ ಸ್ಟಿಚ್ ಮಾಡಬೇಕು, ಆ ಸೈಡ್ ಕ್ರಾಸಿಂದ ಕೂಡ ಸ್ಟಿಚ್ ಮಾಡಬೇಕು. ಸೊ ನೋಡಿ, ನಾನೀಗ ಶುಗರ್ ಬೀಡ್ ಸ್ಟಿಚ್ ಮಾಡಿದ್ದೇನೆ, ಬಟ್ ಮಿಡ್ಲು ಮಿಡ್ಲು ಯಾವುದು ಗ್ಯಾಪ್ ಕಾಣ್ತಾ ಇಲ್ಲ ಅಲ್ಲ ನಿಮಗೆ ಬೀಡ್ಸಿನ ನಡುವೆಯಲ್ಲಿ. ಹಾಗೆಯೇ ಸ್ಟಿಚ್ ಮಾಡಿದರೆ ಮಾತ್ರ ನಿಮಗೆ ನೀಟ್ ಫಿನಿಶಿಂಗ್ ಕಾಣೋದು. ನಿಮಗೆ ಆಪ್ಷನ್ ಇದೆ, ಇನ್ನೊಂದು ಚೈನ್ ಸ್ಟಿಚ್ ಬೇಕಾದರೂ ಮಾಡ್ಬೋದು, ಇನ್ನೊಂದು ನೀವು ಸಿಲ್ಕ್ ಥ್ರೆಡಲ್ಲಿ ಚೈನ್ ಸ್ಟಿಚ್ ಗೊತ್ತಿದ್ದರೆ ಅದು ಬೇಕಾದರೂ ಮಾಡ್ಬೋದು ಸಿಲ್ಕ್ ಥ್ರೆಡಲ್ಲಿ. ಬಟ್ beads work ನೀವು ಹೆವಿ ಗ್ರ್ಯಾಂಡ್ ವರ್ಕ್ ಕಾಣುತ್ತೆ ನೀವು beads work ಮಾಡೋದ್ರಿಂದ. ಅದಕ್ಕೋಸ್ಕರ ನಾನು ಬೀಡ್ಸ್ ವರ್ಕಲ್ಲೇ ನಿಮಗೆ ವೀಡಿಯೋ ಮಾಡಿ ಹಾಕಿದ್ದೇನೆ. ಸೊ ನೋಡಿ, ನಂದೀಗ ಒಂದು ಸೈಡಿದ್ದು ಫುಲ್ಲು ಲೈನ್ಸ್ ಕಂಪ್ಲೀಟ್ ಆಯಿತು. ಈಗ ಇನ್ನೊಂದು ಸೈಡಿದ್ದು ಕ್ರಾಸ್ ಕ್ರಾಸ್ ಆಗಿ ನಾನು ಸ್ಟಿಚ್ ಮಾಡ್ತಾ ಇದ್ದೇನೆ ಬೀಡ್ಸನ್ನು. ಸೊ ನೋಡಿ, ಈಗ ಫುಲ್ ಕಂಪ್ಲೀಟ್ ಆಗ್ತಾ ಬಂತು. ಎಂಡಿಗೆ ಒಂದು ನಾಟ್ ಕೊಡಬೇಕು ನೀವು ಯಾವಾಗಲೂ. ಇದಕ್ಕಿಂತ ಇನ್ನೂ ಚಿಕ್ಕ ಬಾಕ್ಸ್ ಬೇಕು ಅಂದರೆ ಸ್ವಲ್ಪ ನೀವು ಪೇಪರ್ ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಚಿಕ್ಕ ಮೆಷರ್ಮೆಂಟ್ ಹಾಕಿಸಿ ಅದು ಕೂಡ ನಿಮಗೆ ವರ್ಕ್ ಮಾಡ್ಬೋದು. ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಬೇಕಾದ್ರೂ ಮಾಡ್ಬೋದು, ಇಲ್ಲ ಇದಕ್ಕಿಂತ ದೊಡ್ಡ ಬಾಕ್ಸ್ ಬೇಕು ಅಂದರೆ ಪೇಪರ್ ಕಟ್ಟಿಂಗಲ್ಲಿ ಸೈಜನ್ನು ಅಡ್ಜಸ್ಟ್ಮೆಂಟ್ ಮಾಡಿ ಕಟ್ಟಿಂಗ್ ಮಾಡಿದರೆ ಆಯಿತು. ಮತ್ತು ಅದನ್ನೇ ಟ್ರೇಸ್ ಮಾಡೋದಲ್ವ. ಸೊ ನೀವು ಫಸ್ಟಿಗೆ ಪೇಪರ್ ಕಟ್ಟಿಂಗಲ್ಲಿ ಯಾವ ಮೆಷರ್ ಹಾಕ್ತೀರಾ ಅದೇ ಮೆಷರ್ ಮೇಲೇ ನಮಗೆ ಚೆಕ್ಸ್ ಡಿಸೈನು ಬರುತ್ತೆ. ಸೊ ಈಗ ಇದು ಎಂಡ್ ಆಗ್ತಾ ಬಂತು ನೋಡಿ, ಈ ಲೈನ್ಸ್ ಕೂಡ ಎಂಡ್ ಆಗ್ತಾ ಬಂತು. ಸೊ ಶುಗರ್ ಬೀಡೇ ತಗೊಳ್ಳಿ, ಚಿಕ್ಕ ಚಿಕ್ಕ ಶುಗರ್ ಬೀಡ್ ಬರುತ್ತೆ ಅದೇ ತಗೊಳ್ಳಿ. ಅದು ಅದು ಕೆಲವು ಕೆಲವರು ಟು ಎಮ್ ಎಮ್ ಬೀಡಲ್ಲೆಲ್ಲ ಈ ಟೈಪ್ ಲೈನ್ ಸ್ಟಿಚ್ ಮಾಡ್ತಾರೆ, ಅದು ಮಾಡಬಾರ್ದು, ಅದು ತುಂಬ ಗಲೀಜು ಕಾಣುತ್ತೆ, ನಂಗೆ ಇಷ್ಟ ಇಲ್ಲ ಆ ಟೈಪ್ ಇದು ವರ್ಕ್. ಮತ್ತು ಅದು ಬೇಗ ಬ್ಲ್ಯಾಕ್ ಆಗುತ್ತೆ ನಿಮಗೆ, ಅಂಥ ದೊಡ್ಡ ದೊಡ್ಡ ಬೀಡ್ಸ್ ಎಲ್ಲ ಬೇಗ ಬ್ಲ್ಯಾಕ್ ಆಗುತ್ತೆ. ಅದಕ್ಕೆ ನಾವು ಹೈಯೆಸ್ಟು ಶುಗರ್ ಬೀಡಲ್ಲೇ ವರ್ಕ್ ಮಾಡಬೇಕು. ಶುಗರ್ ಬೀಡ್ಸ್ ಪ್ರಿಸ್ಟೋ ಬ್ರ್ಯಾಂಡಿದ್ದು ಶುಗರ್ ಬೀಡ್ಸ್ ತಗೊಂಡ್ರೆ ಅಷ್ಟು ಬ್ಲ್ಯಾಕ್ ಆಗಲ್ಲ ಅದು, ಅಂದರೆ ತುಂಬ ವರ್ಷ ಬರುತ್ತೆ ಅದು, ಸ್ವಲ್ಪ ಆ್ಯಂಟಿಕ್ ಟೈಪ್ ಅಷ್ಟು ಇದು ಶುಗರ್ ಬೀಡ್. ಸೊ ಹಾಗೆ ತುಂಬ ಟೈಮ್ ಬರುತ್ತೆ. ಈಗ ಇದು ಎಂಡ್ ಎಂಡ್ ಆಯಿತು ನೋಡಿ. ಸೊ ಈಗ ನಾವೇನು ಮಾಡಬೇಕಂದ್ರೆ same two M M bead ತಗೊಂಡು ಹೀಗೆ ನಾವು ನಾಲ್ಕು ಬೀಡನ್ನು ಸ್ಟಿಚ್ ಮಾಡಬೇಕು. ಒಂದು ಆ ಸೈಡ್, ಒಂದು ಸಿ ಈ ಸೈಡ್, ಒಂದು ಕೆಳಗಡೆ, ಒಂದು ಮೇಲ್ಗಡೆ, ಹಾಗೆ ನಾಲ್ಕು ಬೀಡನ್ನು ಸ್ಟಿಚ್ ಮಾಡಬೇಕು. ಸೊ ನೋಡಿ, ನಾವೀಗ ಒಂದು ಒಂದು ಸೆಂಟರಿಗೆ ನಾಲ್ಕು ಬೀಡ್ಸ್ ಆಚೆ ಈಚೆ ಸ್ಟಿಚ್ ಮಾಡ್ತಾ ಇದ್ದೇವೆ. ನೋಡಿ, ಈಗ ಸ್ಟಿಚ್ ಮಾಡ್ತಾ ಇದ್ದೇವೆ. ಸೊ ಹೀಗೆ ಲೈನ್ಸಿಗೆ ಫುಲ್ ಕವರ್ ಮಾಡಬೇಕು. ಎಲ್ಲೆಲ್ಲ ನೀವು ಜಾಯಿಂಟ್ ಬಂದಿದೆ, ಬೀಡ್ಸ್ ಇದ್ದು ಲೈನ್ ಎಲ್ಲೆಲ್ಲ ಜಾಯಿಂಟ್ ಬಂದಿದೆ ಅಲ್ಲಿಗೆಲ್ಲ ನೀವು ನಾಲ್ಕು ನಾಲ್ಕು ಬೀಡ್ಸ್ ಟೂ ಎಮ್ ಎಮ್ಮು ಆಗ್ಬೋದು, ತ್ರೀ ಎಮ್ ಎಮ್ಮು ಆಗ್ಬೋದು. ಇದರ ಬದಲಿಗೆ ನೀವು ಪರ್ಲ್ ಬೇಕಾದರೆ ಪರ್ಲು ಸ್ಟಿಚ್ ಮಾಡ್ಬೋದು. ಇಲ್ಲಾಂದರೆ ಕುಂದನ್ ಸ್ಟೋನ್, ನಾನು ಸ್ಟಾರ್ಟಿಂಗ್ ಕುಂದನ್ ಸ್ಟೋನ್ ಹಾಕಿದ್ದೇನಲ್ಲ ಅಲ್ಲಿ, ಅದಕ್ಕೆ ನಾನು ಚೈನ್ ಸ್ಟಿಚ್ ಕೊಟ್ಟೆ. ಸೇಮ್ ಅದು ಕೂಡ ನಾಲ್ಕು ಸೈಡ್ ಕುಂದನ್ ಸ್ಟೋನ್ ಹಾಕಿ ಅದರ ಔಟರ್ ಲೈನ್ಗೆ ಚೈನ್ ಸ್ಟಿಚ್ಚು ಬೇಕಾದರೂ ಕೊಡ್ಬೋದು. ಆಪ್ಷನ್ ತುಂಬ ಇದೆ. ನೀವು aari work ಕಲ್ತ್ರಿ ಅಂದರೆ ನಿಮಗೆ ನಾನೇ ಮಾಡಿದ ವರ್ಕ್ ಇನ್ ಮಾಡಬೇಕು ಅಂತ ಇಲ್ಲ, ನಿಮಗೆ ಅದರಲ್ಲಿ ಚೇಂಜಸ್ ಮಾಡ್ಬೋದು. ಈಗ ನಾನು ಅಲ್ಲಿ ಟೂ ಎಮ್ ಎಮ್ ಬೀಡ್ ಹಾಕಿದ್ದೆಲ್ಲ, ಅದರ ಬದಲಿಗೆ ನೀವು ಪರ್ಲ್ ಹಾಕ್ಬೋದು, ಅಥವಾ ಸ್ಟೋನ್ ಹಾಕ್ಬೋದು, ಕುಂದನ್ ಸ್ಟೋನ್ ಹಾಕ್ಬೋದು, ಬೇರೆ ಲಾಂಗ್ ಬೀಡ್ಸ್ ಹಾಕ್ಬೋದು. ನಮಗೆ ಯಾವ್ದು ಇಷ್ಟ ಇರುತ್ತೆ ಆ ವರ್ಕ್ ನಮಗೆ ಮಾಡ್ಬೋದು. ಕಸ್ಟಮರಿಗೆ ಯಾವ್ದು ಇಷ್ಟ ಇರುತ್ತೆ ಅವರಿಗೆ ಬೇಕಾದ ವರ್ಕ್ ನಾವು ಮಾಡಿಕೊಡ್ಬೇಕಾಗತ್ತೆ. ಸೊ ನೋಡಿ, ಅಂದರೆ ಹೈಯೆಸ್ಟ್ ಈ ಟೈಪ್ ಟೂ ಎಮ್ ಎಮ್ ಬೀಡೇ ಬರೋದು ಇದಕ್ಕೆ, ಅದಕ್ಕೋಸ್ಕರ ನಾನು ಟೂ ಎಮ್ ಎಮ್ ಬೀಡ್ಸೇ ಸ್ಟಿಚ್ ಮಾಡಿದ್ದೇನೆ. ಸೊ ನಿಮಗೋಸ್ಕರ ಹೊಸದಾಗಿ ಒಂದು ಡಿಸೈನ್ ತೊಗೊಂಡು ಬಂದಿದ್ದೇನೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಡಿ ಈ ಡಿಸೈನ್ ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಯಾರಿಗಾದರೂ ಬಿಗಿನರ್ಸಿಗೆ ಹೆಲ್ಪ್ ಆಗೋದಾದರೆ ಶೇರ್ ಮಾಡಿ. ಓಕೆ, ಈಗ ಎಂಡ್ ಆಗ್ತಾ ಬಂತು ನೋಡಿ. ನಾವು ಫೋರ್ ಫೋರ್ ಬೀಡ್ಸ್ ಸ್ಟಿಚ್ ಮಾಡಿದ್ದೀವಿ, ಇದು ಎಂಡ್ ಆಗ್ತಾ ಬಂತು. ಈಗ ನೋಡಿ, ಮಿಡಲ್ ಬಾಕ್ಸ್ ಒಂಥರ ಪ್ಲೇನ್ ಇದೆಯಲ್ಲ, ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ನಾವು two M M with sugar ಬೀಡನ್ನು outer ಲೈನಿಗೆ ಹೀಗೆ ರೌಂಡ್ ಶೇಪಲ್ಲಿ ಸ್ಟಿಚ್ ಮಾಡಬೇಕು. ಫಸ್ಟಿಗೆ two M M bead stitch ಮಾಡಬೇಕು, ಆಮೇಲೆ ಔಟರ್ ಲೈನಿಗೆ ಫುಲ್ಲು ಶುಗರ್ ಬೀಡನ್ನು ಸ್ಟಿಚ್ ಮಾಡಬೇಕು. ಆಗ ಸ್ವಲ್ಪ ರೌಂಡ್ ಶೇಪಲ್ಲಿ ಬರುತ್ತಲ್ವಾ, ಸೊ ತುಂಬ ಚೆನ್ನಾಗಿ ಕಾಣುತ್ತೆ ಆಗ. ಸೊ ಎಲ್ಲೆಲ್ಲ ಬಾಕ್ಸಲ್ಲಿ, ಇಲ್ಲಾಂದರೆ ಅದು ಬಾಕ್ಸ್ ಮಿಡ್ಲಲ್ಲಿ ಹಾಗೆ ಬಿಡ್ಬೋದು, ಆದರೆ ಸ್ವಲ್ಪ ಅಷ್ಟು ಒಳ್ಳೇದು ಕಾಣಲ್ಲ ಅಂತ ನಾನು ಅದಕ್ಕೋಸ್ಕರ ಟೂ ಎಮ್ ಎಮ್ ಬೀಡನ್ನ ಸ್ಟಿಚ್ ಮಾಡಿ ಅದರ ಔಟರ್ ಲೈನಿಗೆ ಶುಗರ್ ಬೀಡನ್ನು ಸ್ಟಿಚ್ ಮಾಡ್ತಾ ಇದ್ದೇನೆ. ನೋಡಿ, ಸ್ಟಿಚ್ ಮಾಡ್ತಾ ಇದ್ದೇವೆ ಈಗ. ಸೊ ಎಲ್ಲೆಲ್ಲಿ ಬಾಕ್ಸ್ ಎಲ್ಲಿ ಎಲ್ಲ ಬಾಕ್ಸ್ನ ನಡುವಲ್ಲಿ ಗ್ಯಾಪ್ ಇದೆ, ಸೊ ಅಲ್ಲಿಗೆಲ್ಲ ನೀವು ಸ್ಟೋನ್ ಬೇಕಾದರೆ ಸ್ಟೋನು ಹಾಕ್ಬೋದು. ಈ ಟೈಪ್ ಬೀಡ್ಸ್ ಬೇಕಾದರೆ ಬೀಡ್ಸು ಹಾಕ್ಬೋದು, ಆಪ್ಷನ್ ಇದೆ, ಯಾವುದು ಬೇಕು ಅದು ಹಾಕ್ಬೋದು. ಬಟ್ ತುಂಬ ಗೋಲ್ಡನ್ ಕಲರೇ ಇದ್ದರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಕಲರ್ ಕಲರ್ ಆದರೆ ಸ್ವಲ್ಪ ಅಷ್ಟು ಏನು ಹೆವಿಯಾಗಿ ಕಾಣಲ್ಲ. ಈ ಟೈಪ್ ನೀವು ಯಾವುದು ಬೀಡ್ಸ್ ಕಲರ್ ಯೂಸ್ ಮಾಡಿದರೆ ಅದೇ ಬೀಡ್ಸಲ್ಲಿ ಫುಲ್ ಕಂಪ್ಲೀಟಾಗಿ ವರ್ಕ್ ಕಂಪ್ಲೀಟ್ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ಅಂತ ಅದಕ್ಕೋಸ್ಕರ ನಾನು ಬೀಡ್ಸಲ್ಲೇ ಫುಲ್ ಫಿಲ್ ಮಾಡ್ತಾ ಬಂದಿದ್ದೇನೆ. ನಿಮಗೆ ನೀವು ಡಿಸೈನ್ ನೋಡುವಾಗ ನಿಮಗೊಂದು ಐಡಿಯಾ ಬರ್ಬೋದು. ಅಂದರೆ ನೀವು ತುಂಬ ಗೂಗಲ್ ಫೋಟೋಸ್ ಎಲ್ಲ ನೋಡ್ತಿದ್ರೆ ಎಂಬ್ರಾಯ್ಡರಿ ಇದೆಲ್ಲ ಅದರಲ್ಲೆಲ್ಲ ಈ ಟೈಪ್ ಇದು ವರ್ಕ್ ತುಂಬ ಬರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ಸೇಮ್ ವರ್ಕನ್ನು ನೀವು ಮಾಡ್ಬೋದು. ನಿಮ್ಮ ಸ್ಲೀವ್ಸ್ ಇದು ಮೆಷರ್ಮೆಂಟ್ ಹಾಕಿಸಿ ಸೇಮ್ ಮೆಥಡ್ ನೀವು ಅದಕ್ಕೆ ಅಪ್ಲೈ ಮಾಡಿ ವರ್ಕ್ ಮಾಡ್ಬೋದು. ಕೆಲವರಿಗೆ ಚೆಕ್ಸ್ ಡಿಸೈನ್ ಕರೆಕ್ಟ್ ಬರಲ್ಲ, ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ಬಟ್ ಏನಿಲ್ಲ, ತುಂಬ ದೊಡ್ಡ ಕೆಲಸ ಇಲ್ಲ. ಒಂದು ಪೇಪರ್ ಕಟ್ಟಿಂಗ್ ಮಾಡಿ ಒಂದು ಲೈನ್ಸ್ ಹಾಕಿ ಅದರ ಮೇಲೇ ಶುಗರ್ ಬೀಡ್ ಸ್ಟಿಚ್ ಮಾಡ್ತಾ ಬಂದರೆ ಆಯಿತು. ಸೊ ನೋಡಿ, ಈಗ ಕಂಪ್ಲೀಟ್ ಆಯಿತು, ನಮ್ಮ ಡಿಸೈನ್ ಕಂಪ್ಲೀಟ್ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿದೆ? ನಿಮಗೋಸ್ಕರ ಒಂದು ಚಿಕ್ಕ ಸ್ಲೀವ್ಸ್ ಡಿಸೈನ್ ಮಾಡಿದ್ದೇನೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ವೀಡಿಯೋ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. Thank you, bye.